ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಲೋಕಾಯುಕ್ತದಿಂದ ಪ್ರಾಸಿಕ್ಯೂಷನ್ಗೆ ಕೋರಿಕೆ, ಸರ್ಕಾರದಿಂದ ವಿವರ ಕೇಳಿದ್ದ ರಾಜ್ಯಪಾಲ, 329ಕ್ಕೆ ಅನುಮತಿ, 190 ಬಾಕಿ. ನಾಗರಿಕ ಸ್ನೇಹಿ ತಂತ್ರಾಂಶ, ಹೈಟೆಕ್ ಡಿಜಿಟಲ್ ಅರ್ಬನ್ ಪ್ಲಾಟ್ಫಾರ್ಮ್ಗೆ ಸಿದ್ಧತೆ, ನಗರ ಸ್ಥಳೀಯ ಸಂಸ್ಥೆಗಳ ಸಮಸ್ಯೆ ಸವಾಲಿಗೆ ಪರಿಹಾರ. ಅಸುರಕ್ಷಿತ ಆಹಾರ ಪ್ರಮಾಣ ಇಳಿಕೆ, ಈ ವರ್ಷ ಇದುವರೆಗೂ 14,000 ಮಾದರಿ ಸಂಗ್ರಹ, 5 ತಿಂಗಳಲ್ಲಿ 150 ಅಸುರಕ್ಷಿತ. ಬೃಹತ್ ಮಾದಕ ಜಾಲ ಪತ್ತೆ, 1,800 ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್ ವಶ, ಇಬ್ಬರ ಬಂಧನ. ಟಿ-20 ಮಹಿಳಾ ವಿಶ್ವಕಪ್ ಕ್ರಿಕೆಟ್, ಪಾಕ್ ವಿರುದ್ಧ ಮುಂದುವರೆದ ವಿಕ್ಟರಿ, ಅರುಂಧತಿ ಶ್ರೇಯಾಂಕಾ ಮಿಂಚಿನ ಬೌಲಿಂಗ್, ಹರ್ಮನ್ ಪ್ರೀತ್ ಬಳಗಕ್ಕೆ 6 ವಿಕೆಟ್ ಗೆಲುವು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಯುವ ದಸರಾ ಸಡಗರ, ಪಾರಂಪರಿಕ ನಡಿಗೆ ಜೊತೆ ಶ್ವಾನ ಪ್ರದರ್ಶನ. ಮಳೆ ಅವಾಂತರಕ್ಕೆ ನಲುಗಿದ ರಾಜಧಾನಿ, ಮೊನ್ನೆ ಸುರಿದ ಧಾರಾಕಾರ ಮಳೆಗೆ ತಗ್ಗು ಪ್ರದೇಶಗಳು ಜಲಾವೃತ, ಮನೆಗಳಿಗೆ ನೀರು, ಕಂಬ ಕುಸಿದು ವಿದ್ಯುತ್ ವ್ಯತ್ಯಯ, ಸರಬರಾಜು ಕುಸಿತ, ಟೊಮೆಟೊ ಬೆಲೆ ಹೆಚ್ಚಳ. ಭಾರತಕ್ಕೆ ಬಂದ ಮಾಲ್ಡೀವ್ಸ್ ಅಧ್ಯಕ್ಷ, ದ್ವಿಪಕ್ಷೀಯ ಬಾಂಧವ್ಯ ವೃದ್ಧಿಗೆ ಮುಯಿಜು ತೀವ್ರ ಕಸರತ್ತು. ಇಸ್ರೇಲ್ ಹಮಾಸ್ ಸಂಘರ್ಷಕ್ಕೀಗ ಒಂದು ವರ್ಷ, ಕೇಂದ್ರ ಗಾಜಾದ ಮಸೀದಿ ಮೇಲೆ ಇಸ್ರೇಲ್ ಬಾಂಬ್.